ಫ್ರೆಂಡ್ಸ್ ನಮಸ್ಕಾರ, KSM ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ಡೇಟ್ ನೋಡೋದಾದರೆ ಡಿಸೆಂಬರ್ 14, 2023. ಇವತ್ತು ನಾನು ಒಂದು ಟ್ರೇಡ್ ಮಾತ್ರ ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ನಾನು ಸೆಲೆಕ್ಟ್ ಮಾಡಿದ್ದು ಒಟ್ಟು 5 ಸ್ಟಾಕ್ಗಳನ್ನು ವಾಚ್ ಮಾಡ್ತಾ ಇದ್ದೆ. ಇವತ್ತಿನ ಒಂದು ಸ್ಟಾಕ್ಗಳು ಇದು. ಈ 5 ಸ್ಟಾಕ್ಗಳಲ್ಲಿ ನಾನು ಯಾವತ್ತೂ NMDCನ ಸುಮ್ಮನೆ ನೋಡ್ತಾ ಇರ್ತೀನಿ. ಓಪನ್ ಆದಾಗ ಗ್ಯಾಪ್ ಅಪ್ ಆಯಿತು, ಸೊ ಅಲ್ಲಿಂದ ಡೌನ್ ಆಗ್ತಾಯಿದೆ. ಸೊ ಅದರಿಂದ ನಾನು ಹಿಂದಿನ ಒಂದು ಲೈನನ್ನು ಡಿಲೀಟ್ ಮಾಡ್ತೀನಿ. ಇದರ ಹೈ ಎಲ್ಲಿದೆಯೋ ಅಲ್ಲಿಗೆ ಅದನ್ನು ಶಿಫ್ಟ್ ಮಾಡ್ತೀನಿ. ಈಗ ಹೊಸದಾಗಿ ಒಂದು ಲೈನ್ ಹಾಕ್ತೀನಿ, ಅಲ್ಲಿಗೆ ಕಲರ್ ಬೇರೆ ಕೊಡ್ತೀನಿ. ಓಕೆ, ಆದರೆ ಇಲ್ಲಿಂದ ಮತ್ತೆ ಡೌನ್ ಆಗಿ ಅದೇ ಜಾಗಕ್ಕೆ ರೀಟೆಸ್ಟ್ ಮಾಡಿದೆ. ಇದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿರುವಂತಹ ದೊಡ್ಡ ಡೋಜಿನ ನೋಡಿ. ಸೊ ಇಲ್ಲಿಂದ ಸೆಲ್ ಆಗ್ಬೋದು ಅನ್ನೋದು ನಂಬಿಕೆ. ಯಾವತ್ತೂ ನಾವು ಗ್ಯಾರಂಟಿ ಅನ್ನೋಕ್ಕಾಗಲ್ಲ, ಯಾವುದೇ ಸ್ಟ್ರಾಟಜಿ ಇಷ್ಟೇ ಪರ್ಸೆಂಟೇಜ್ ಕೊಡುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಫ್ರೆಂಡ್ಸ್, ಡಿಸ್ಕ್ಲೈಮರ್, ಇಂಟ್ರಾಡೇ Trading ಮಾಡೋದು ಅಥವಾ ಇನ್ವೆಸ್ಟಿಂಗ್ ಮಾಡೋದು ಎಲ್ಲವೂ ಸಹ ಮಾರುಕಟ್ಟೆಯ ಒಂದು ಅಪಾಯಕ್ಕೆ ಒಳಪಟ್ಟಿರುತ್ತೆ. ಯಾರು ಇದನ್ನು ಅರ್ಥ ಮಾಡ್ಕೊಂಡಿರ್ತಾರೋ ಅಂಥವ್ರು ಮಾತ್ರ ವೀಡಿಯೋ ನೋಡಿ. ಇದನ್ನು ರಿಸ್ಕನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇರೋರು ದಯವಿಟ್ಟು ವೀಡಿಯೋ ನೋಡೋದನ್ನು ಬಿಡಿ, ಸ್ಟಾಕ್ ಮಾರ್ಕೆಟ್ ಅನ್ನೋದನ್ನೇ ಮರೆತುಬಿಡಿ. ಇದರಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ರಿಜೆಕ್ಟ್ ಆಗಿರೋದನ್ನು ನೋಡೋದಾದರೆ ನೆಕ್ಸ್ಟ್ ಡೌನ್ ಅನ್ನೋದನ್ನು ಅರ್ಥ ಮಾಡ್ಕೋಬೋದು. ಇಲ್ಲಿಂದ ಡೌನ್ ಏನಾದ್ರು ನೀವು ತೊಗೊಂಡಿದ್ರೆ ಕಡಿಮೆ ಅಂತಂದರೂ ಸ್ಟಾಪ್ ಲಾಸ್ ಅಲ್ಲೇ ಇರಲಿ. ಸ್ಟಾಪ್ ಲಾಸ್ ಎಲ್ಲ ಅಲ್ಲಿವರೆಗೆ ಇದ್ದರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಓಕೆ, ಇರಲಿ, ಇಲ್ಲಿವರೆಗೆ ಹೋಗಿದೆ. 1:1.6 ರೇಷಿಯೋ, 1.24% ಹೋಗಿದೆ. ನಾನು ಕಡಿಮೆ ಮಾಡ್ಕೊಳ್ತೀನಿ, 1% ಸಾಕಲ್ಲ, ಆರಾಮಾಗಿ ಬಂದಿದೆ. ಅಥವಾ ನಮ್ಮ ಪ್ರೀವಿಯಸ್ ಈ ಅಂದರೆ ಈ ಸಪೋರ್ಟ್ ಎಲ್ಲಿದೆ, ಕೆಳಗಡೆ ಬಂದರೆ ಸಪೋರ್ಟ್ವರೆಗೆ ಬರಬೇಕು, ಮೇಲ್ಗಡೆ ಹೋದರೆ ರೆಸಿಸ್ಟೆನ್ಸ್ವರೆಗೂ ಹೋಗಬೇಕು ಅಂತ ಹೇಳಿದ್ದೀನಿ. ಆ ಥರ ಬಂದರೂ ಸಹ ನಮಗೆ ಕಡಿಮೆ ಅಂತಂದರೂ 1.21%, 1.20% ಸಿಕ್ಕಿರುತ್ತೆ. ಓಕೆ, ಇದನ್ನು ಮಾಡಿರಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ. ಒಂದು ಸಲ ಕೆಳಗಡೆ ಬಂದರೆ ಮತ್ತೆ ರೀಟೆಸ್ಟ್ ಮಾಡೋದಕ್ಕೆ ಅದೇ ಲೈನ್ ಹತ್ರ ಬರುತ್ತೆ. ನೆಕ್ಸ್ಟು ಮಣಪ್ಪುರಂ ಫಸ್ಟೇ ಬ್ರೇಕ್ ಆಯಿತು, ಅದಕ್ಕೋಸ್ಕರ ನೋಡಿದೆ. ಇನ್ನೊಂದು ವಿಚಾರ ಏನು ಅಂತಂದರೆ, ಯಾವ ಒಂದು ಕ್ಯಾಂಡಲ್ ತುಂಬ ದೊಡ್ಡದಿರುತ್ತೋ ಅಂತಹ ಸ್ಟಾಕ್ಗಳಲ್ಲಿ ನೀವು ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಒಂದು ಸ್ಟಾಕ್ ಒಂದಿಷ್ಟು ಪರ್ಸೆಂಟ್ ಅಂತ ಒಂದು ದಿನಕ್ಕೆ ಅಪ್ ಆಗ್ಬೋದು. ಆದರೆ ಅದನ್ನು ಪೂರ್ತಿ ಒಂದೇ ಕ್ಯಾಂಡಲ್ ತೊಗೊಬಿಟ್ರೆ ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಂಡಲ್ ಏನೂ ಇರಲ್ಲ, ಅದು ಅಪ್ ಆಗೋದಕ್ಕೆ ಯಾವುದೇ ಸಾಧ್ಯತೆಗಳೇ ಇರಲ್ಲ, ಅದಕ್ಕೊಂದು ಎನರ್ಜಿನೇ ಇರಲ್ಲ. ಈಗ ನೋಡಿ, ಸಣ್ಣ ಸಣ್ಣ ಕ್ಯಾಂಡಲ್ ಆದರೆ ಈ ಥರ ಹೋಗ್ತಾ ಇದ್ದರೆ ನಾವು ಟ್ರೇಡಿಂಗನ್ನು ಮಾಡ್ಬೋದು, ನಮಗೆ ಜಾಸ್ತಿ ಸಮಯನೂ ಸಿಗುತ್ತೆ, ನಿಧಾನಕ್ಕೆ ಹೋಗ್ತಾ ಇರುತ್ತೆ. ಆದರೆ ಅದೆಷ್ಟೆಲ್ಲ ಹೋಗಬೇಕೋ ಅದೆಲ್ಲ ಒಂದು ಎರಡನೇ ಕ್ಯಾಂಡಲ್ಗೆಲ್ಲ ಹೋಯಿತು, ಅದು ಪೂರ್ತಿ ಮತ್ತೆ ಡೌನ್ ಆಗಿದೆ. ಸೊ ಇಲ್ಲೊಂದು ರೆಸಿಸ್ಟೆನ್ಸ್ ಇತ್ತು, ಈ ರೆಸಿಸ್ಟೆನ್ಸಿಂದ ಸೆಲ್ ಮಾಡ್ಬೋದು. ಸೆಲ್ ಮಾಡಿದರೆ ಇಲ್ಲೇ ಒಂದು ಸ್ಟಾಪ್ ಲಾಸನ್ನು ಇಟ್ಕೊಂಡು ಟ್ರೈ ಮಾಡ್ಬೋದು. ಬಟ್ ಏನು ಗೊತ್ತಾ, ಇಷ್ಟು ಫಾಸ್ಟಾಗಿ ಮೂವ್ ಆಗಿರೋದು ಹೇಗಿದ್ರೂ ಡೌನ್ ಆಗುತ್ತೆ ಅಂತ ಗೊತ್ತು. ಆದರೆ ಒಂದು ನ್ಯೂಸ್ ಇದ್ದರೆ, ಒಂದು ಗುಡ್ ನ್ಯೂಸ್ ಇದ್ದರೆ ಆ ಸ್ಟಾಕ್ಗೆ ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಮತ್ತೆ ಮೇಲ್ಗಡೆನೂ ಹೋಗ್ಬೋದು. ಅದರಿಂದ ಲಾಭ ನಷ್ಟ ಎರಡಕ್ಕೂ ನೀವು ರೆಡಿ ಇರಬೇಕು. ಲಾಭ ಬಂದರೆ ಜಾಸ್ತಿ ಇರಬೇಕು, ನಷ್ಟ ಬಂದರೆ ಕಡಿಮೆ ಇರಬೇಕು ಅಂತಂದರೆ ಎಲ್ಲಿ ಸ್ಟಾಪ್ ಲಾಸ್ ಜಾಸ್ತಿ ಇರುತ್ತೋ ಅಂತಹ ಜಾಗದಲ್ಲಿ ನೀವು Trading ಮಾಡೋದನ್ನು ನಿಲ್ಲಿಸ್ಕೋಬೇಕು. ಇಲ್ಲೂ ಅಷ್ಟೇ, ಇಲ್ಲೊಂದು ಸಲ ರೀಟೆಸ್ಟ್ ಮಾಡಿದ್ಮೇಲೆ ಮತ್ತೆ ಡೌನ್ ಆಗಿದೆ. RBL bank ಇಲ್ಲೇನಾಗಿತ್ತು ಅಂತಂದರೆ ಸುಮ್ಮನೆ ವಾಚ್ ಮಾಡ್ತಾಯಿದ್ದೆ. ಇಲ್ಲಿಗೆ ಬಂದಮೇಲೆ 3 ಸಲ ಒಂದು ಇಲ್ಲಿ ಓಪನ್ ಆದಾಗ ಝೂಮ್ ಮಾಡ್ತೀನಿ, ಇಲ್ಲೊಂದು ನೋಡಿ, ಇದೊಂದು ಇದೊಂದು 3 ಸಲ ಟಚ್ ಆದಮೇಲೆ 4ನೇ ಸಲ ಓಪನ್ ಆಯ್ತಲ್ಲ. ಸೊ ಇಲ್ಲಿಂದ ಇಲ್ಲಿ ಕೆಳಗಡೆವರೆಗೂ ಬಂದು ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗ್ಬೋದು ಅಂತ ತೊಗೊಂಡೆ. ಅದು ಮೇಲ್ಗಡೆ ಹೋಗಲೇ ಇಲ್ಲ, ನನಗೆ ಸ್ಟಾಪ್ ಲಾಸ್ ಇಟ್ಟಾಯಿತು. ಸ್ಟಾಪ್ ಲಾಸ್ ಅಂತಂದರೆ ಇಲ್ಲಿವರೆಗೂ ಹೋದ್ಮೇಲೆ ಸ್ಟಾಪ್ ಲಾಸನ್ನು ಕೆಳಗಡೆ ಮಡಗಿದ್ದೆ, ಕಡಿಮೆ ಸ್ಟಾಪ್ ಲಾಸಲ್ಲಿ ಎಕ್ಸಿಟ್ ಆಗಿದೆ. ನೆಕ್ಸ್ಟ್ ಇದನ್ನು ನೋಡಿದೆ, ಇದು ಬಂಧನ್ ಬ್ಯಾಂಕ್. ಬಂಧನ್ ಬ್ಯಾಂಕ್ ಆಲ್ರೆಡಿ ಒಂದು ರೆಸಿಸ್ಟೆನ್ಸ್ ಝೋನಲ್ಲೇ ಓಪನ್ ಆಯಿತು. ಆದರೆ ಏನು ಅಂತಂದರೆ ಇದು ಆ ರೇಂಜನ್ನು ಬಿಟ್ಟು ಹೊರಗಡೆ ಬರಲಿಲ್ಲ. ಇದರ ಓಪನ್ ಇಲ್ಲ, ಹೈ ಮತ್ತು ಲೋನ ನಾವು ತೊಗೊಂಡ್ರೆ ನೋಡಿ ಇದ್ರ ಒಳಗಡೆನೇ ಇತ್ತು. ಸೊ ಈ ಥರ ರೇಂಜ್ ಮಾರ್ಕೆಟ್ ಇದ್ದಾಗ ದಯವಿಟ್ಟು ಯಾರೂ ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಇದು ಇಲ್ಲೇ ಇದು ಒಂದು ಸಲ ಕೆಳಗಡೆ ಬಂತಲ್ಲ ಅಂತ ನೀವು ಕೆಳಗಡೆ ಹೋದರೆ ಮತ್ತೆ ಒಳಗಡೆ ಬರ್ತಾರೆ. ಇದನ್ನು ಯಾವ ಥರ ಟ್ರೇಡ್ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಟ್ರೈ ಮಾಡ್ತಾಯಿದ್ದೀನಿ, ಕೆಲವು ಟೈಮಲ್ಲಿ ಸಕ್ಸಸ್ ಆಗುತ್ತೆ. ಇನ್ನೊಂದೇನು ಅಂತಂದರೆ ಇಂಟ್ರಾಡೇ ಟ್ರೇಡಿಂಗನ್ನು ನಾನು ಸಹ ಜಾಸ್ತಿ ಮಾಡಲ್ಲ, ಅದ್ರ ಮೇಲೆ ಇಷ್ಟನೂ ಇಲ್ಲ ನನಗೆ. ಇನ್ವೆಸ್ಟಿಂಗ್ ಮಾಡೋದು ಇಷ್ಟ. ನಾನು ಇನ್ವೆಸ್ಟಿಂಗ್ ಮಾಡೋದಕ್ಕೋಸ್ಕರ ಮಾರ್ಕೆಟನ್ನು ಕಲಿತಾ ಇದ್ದೆ. ಆದರೆ ಆ ಸಮಯದಲ್ಲಿ ಹಲವಾರು ಜನ ಅಮಾಯಕರನ್ನು ಒಂದು ತಪ್ಪು ದಾರಿಗೆ ಎಳೆದು ಎಳೆದು ಬಾವಿಗೆ ತಳ್ತಾರಲ್ಲ, ಹಂಗೆ ತಳ್ತಾಯಿದ್ರು. ಅದಕ್ಕೋಸ್ಕರ ಅಂಥವ್ರಿಗೆ ಒಂದು ಪಾಠ ಆಗಲಿ ಅಂತ ಹೇಳಿ ನನ್ನ ವೀಡಿಯೋಗಳನ್ನು ನೋಡೋಕ್ಕೋದ್ರೆ ಜಾಸ್ತಿ ಇನ್ವೆಸ್ಟರ್ ಯಾವುದೆಲ್ಲ ತಿಳ್ಕೊಬೇಕೋ ಅದನ್ನು ಮಾತ್ರ ತಿಳಿಸ್ಕೊಟ್ಟಿದ್ದೆ. ಆದರೆ ಜನ ಒಂಥರ ಜೇನು ನೊಣದ ಥರ ಬರೀ Trading ಎಲ್ಲಿ ಮಾಡ್ತಾರೋ ಅದ್ರ ಹಿಂದೆಯೇ ಓಡ್ತಾಯಿದ್ರು. ಆದರೂ ಸಹ ಅಲ್ಲಿ ಯಾವುದು ಒಳ್ಳೆ ಪಾಯಿಂಟ್ ಇದೆಯೋ ಅದನ್ನು ಮಾತ್ರ ತಿಳಿಸೋಣ ಅಂತ ಹೇಳಿ ಇಂತಹ ವೀಡಿಯೋಗಳನ್ನ ಮಾಡ್ತಾಯಿದ್ದೇನೆ. ನೆಕ್ಸ್ಟು ಇದು ಮೈನ್ ನನ್ನ ಒಂದು ನೋಡ್ತಾ ಇದ್ದೆ, ಮಾಡಲಿಲ್ಲ, ಚೆನ್ನಾಗಿರುವಂಥ ಸ್ಟಾಕ್ಸ್ ಯಾವುದು ಅಂತಂದರೆ ಜಿಂದಾಲ್ಸ. ಇದೇನು ಅಂತಂದರೆ ಬೆಳಿಗ್ಗೆ ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ನಾನು ನೋಡಿ ಸೆಲೆಕ್ಟ್ ಮಾಡಿದಂಥ ಸ್ಟಾಕ್ಸ್ಗಳಿವೆಲ್ಲ. ಅದಾದಮೇಲೆ ಯಾವ ಸ್ಟಾಕ್ ಎಲ್ಲೂ ಆಯಿತು ಅದೆಲ್ಲ ನಾನು ನೋಡಲಿಲ್ಲ. ಆವಾಗ ಸೆಲೆಕ್ಟ್ ಮಾಡಿದಂಥ ಒಂದು 4-5 ಸ್ಟಾಕ್ಸ್. ಇಲ್ಲಿ ನೋಡಿ ಬ್ರೇಕ್ ಆಯಿತು, ಈ ವಿಕ್ಕು ಜಾಸ್ತಿ ಇದೆ. ಅದಾದಮೇಲೆ ರೆಡ್ ಕ್ಯಾಂಡಲ್ ನೋಡಿದ್ರೆ ಓಕೆ ಇದು ಫೇಕ್ ಬ್ರೇಕ್ಔಟ್ ಅಂತ ಅಂದ್ಕೊಂಡೆ. ಇಲ್ಲಿಂದ ನೀವೇನಾದ್ರು ಮತ್ತೆ ಸೆಲ್ ಮಾಡಿದ್ರೆ ನಿಮ್ಮ ಸ್ಟಾಪ್ ಲಾಸ್ ಹಿಂದೆ ಇರಬೇಕು. ಅಲ್ಲಿವರೆಗೂ ಹೋಗಿ ಅಲ್ಲಿಂದ ಡೌನ್ ಆದ ತಕ್ಷಣ ನಮ್ಮ ಒಂದು ಸಪೋರ್ಟ್ ಲೈನ್ ಏನಿದೆ ಅಲ್ಲಿ ಟಚ್ ಆದ ತಕ್ಷಣ ಮತ್ತೆ ಮೇಲ್ಗಡೆ, ನೀವು ಮತ್ತೆ ಮೇಲ್ಗಡೆ ಹೋಗಬೇಕು ಅಂತಂದರೆ ಇಲ್ಲೆಲ್ಲಾದ್ರೂ ಬಂದು ಟಚ್ ಆದರೆ ನೀವು ಮತ್ತೆ ಬೈ ಮಾಡ್ಬೋದು, ಇಲ್ಲ ಅಂತಂದರೆ ಮಾಡ್ಬೋದು. ಇನ್ನೊಂದೇನು ಅಂತಂದರೆ ಒಂದು ಕಡೆ ಒಂದು ರ್ಯಾಲಿನ ಮುಗಿಸಿದ ಮೇಲೆ ನೀವು ಮತ್ತೆ ಅದಕ್ಕೆ ಎಂಟ್ರಿ ಕೊಡೋಕ್ಕೆ ಹೋಗಬೇಡಿ, ಅಷ್ಟೊಂದು ಪವರ್ ಅದಕ್ಕೆ ಇರೋದೂ ಇಲ್ಲ. ಆದರೂ ಸಹ ಇದು ಮತ್ತೆ ಇಲ್ಲಿವರೆಗೂ ಹೋಗಿದೆ ನೋಡಿ.
ಎರಡೂ ಕಡೆ ಇದನ್ನು ಟ್ರೇಡ್ ಮಾಡ್ಬೋದಿತ್ತು. ಇಂಟ್ರಾಡೇನಲ್ಲಿ ಇದೊಂದು ಖುಷಿ ವಿಚಾರ ಏನು ಅಂತಂದರೆ, ಮಾರ್ಕೆಟ್ ಕೆಳಗಡೆ ಹೋಗಲಿ ಅಥವಾ ಮೇಲ್ಗಡೆ ಹೋಗಲಿ ಯಾವ್ದು ಬೇಕಾದ್ರೂ ಮಾಡ್ಬೋದು. ಆದರೆ ನಾವು ಮಾಡೋದೇನು ಅಂತಂದರೆ, ಯಾವ ಕಡೆಗೆ ನಾವು ಹೋಗ್ತೀವೋ ಅದರ ವಿರುದ್ಧವೇ ಹೋಗುತ್ತೆ. ಅಥವಾ ನೀವು ಎರಡು ಟ್ರೇಡನ್ನು, ಒಂದು ಪೇಪರ್ ಟ್ರೇಡು ಇನ್ನೊಂದು ಅಮೌಂಟ್ ರಿಯಲ್ ಟ್ರೇಡ್ ಮಾಡ್ತೀರ ಅಂತ ಇಟ್ಕೊಳ್ಳಿ. ರಿಯಲ್ ಟ್ರೇಡ್ ಫೇಲ್ಯೂರ್ ಆಗುತ್ತೆ, ನಿಮ್ಮ ಪೇಪರ್ ಟ್ರೇಡ್ ಯಾವಾಗಲೂ ಸಕ್ಸಸ್ ಆಗುತ್ತೆ. ಇದೇ ಸೈಕಾಲಜಿ, ಇದೇ ಮಾರ್ಕೆಟ್. ಇದು ಯಾಕೆ ಹೀಗಾಗುತ್ತೆ ಅಂತಂದರೆ, ನೀವು ಪೇಪರ್ ಟ್ರೇಡ್ನಲ್ಲಿರುವಂತಹ ಒಂದು ಭಯ ಇಲ್ಲದೆ ಮಾಡ್ತೀರಲ್ವ, ಅದನ್ನು ನೀವು ನಿಜವಾದ ಟ್ರೇಡಲ್ಲಿ ಮಾಡಲ್ಲ. ನಿಜವಾದ ಟ್ರೇಡಲ್ಲಿ ಮಾಡುವಾಗ ಏನಾಗುತ್ತೆ, ಎಲ್ಲ ರಿಟೈಲರ್ ಥರ ನೀವು ಯೋಚನೆ ಮಾಡ್ತೀರ. ಆದರೆ ಪೇಪರ್ ಟ್ರೇಡ್ ಆದಾಗ ಆಯಿತು ಹಿಂಗಿರ್ಬೋದಾ ಅಂತಂದರೆ ಇದರ ವಿರುದ್ಧವಾಗಿ ಯಾವಾಗಲೂ ಯೋಚನೆ ಮಾಡ್ತೀವಿ. ಆ ಥರ ಮಾಡುವಾಗಲೇ ಯಾವಾಗ ನಾವು ಎಲ್ಲ ರಿಟೇಲ್ ಟ್ರೇಡರ್ಗಿಂತ ವಿರುದ್ಧವಾಗಿರ್ತೀವೋ, ಅವರ ಒಂದು ಯೋಚನೆಗಿಂತ ಭಿನ್ನವಾಗಿರುತ್ತೋ, ಆವಾಗ ನಾವು ಸಕ್ಸಸ್ ಆಗೋದು ಗ್ಯಾರಂಟಿ. ಆದ್ದರಿಂದ ನೀವು ಇಂಟ್ರಾಡೇ ಕಲಿಬೇಕು ಅಂತಂದರೆ ಜಾಸ್ತಿ ಸಮಯವನ್ನು ಕೊಡಿ, ಮಾರ್ಕೆಟನ್ನು ವಾಚ್ ಮಾಡ್ತಾಯಿರಿ, ನ್ಯೂಸನ್ನು ಕೇಳ್ತಾಯಿರಿ, ಇನ್ವೆಸ್ಟಿಂಗನ್ನು ಕಲೀರಿ, ಇನ್ವೆಸ್ಟಿಂಗ್ ಮಾಡಿ, ಮತ್ತು ನಿಮ್ಮ ಜಾಬನ್ನು ಬಿಡೋಕ್ಕೆ ಹೋಗಬೇಡಿ, ನಿಮ್ಮ ಜಾಬನ್ನು ಕಂಟಿನ್ಯೂ ಮಾಡ್ತಾಯಿರಿ. ಯಾರಾದರೂ ಗೌರ್ಮೆಂಟ್ ಎಕ್ಸಾಮ್ಗೆ ಟ್ರೈ ಮಾಡ್ತಾಯಿದ್ರೆ ಅದನ್ನು ಮಾಡಿ. ನೀವು ಯಾರಾದರೂ ಬೇರೆಯವ್ರ ಹತ್ರ ಕೆಲಸ ಮಾಡ್ತಾಯಿದ್ರೆ ಖಂಡಿತ ಅದನ್ನೇ ಮಾಡಿ. ಕೆಲವರು ವೀಡಿಯೋಗಳಲ್ಲಿ ನೋಡಿದ್ರೆ ನಿಮಗೆ ನೀವೇ ಬಾಸು ನೋಡಿ, ನಿಮ್ಮ ಬಾಸ್ ಯಾವತ್ತೂ ಸಂಬಳ ಕೊಡದೆ ಯಾಮಾರಿಸಲ್ಲ. ಆದರೆ ಸ್ಟಾಕ್ ಮಾರ್ಕೆಟ್ ನಿಮ್ಮನ್ನೆಲ್ಲ ಕಿತ್ಕೊಂಡು ಕಳಿಸ್ಬಿಡುತ್ತೆ ಮನೆಗೆ. ಇನ್ನೊಂದು ವಿಚಾರ, ಈ ಇನ್ಫ್ಲೂಯೆನ್ಸರ್ ಅಂತೀವಿ, ಇನ್ಫ್ಲೂಯೆನ್ಸ್ ಮಾಡೋದು. ಅದನ್ನು ಇನ್ಫ್ಲೂಯೆನ್ಸ್ ಅನ್ನೋದು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಮಾರ್ಕೆಟಲ್ಲಿ ಪಾಸಿಟಿವ್ ಆಗಿರಬಾರ್ದು ಯಾವತ್ತೂ. ಇವರೆಲ್ಲ ಮಾರ್ಕೆಟಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದೇನು ಗೊತ್ತಾ, ಹೊಸಬ್ರು ಬಿಡ್ತಾಯಿದ್ರೆ ಆ ಹಳಬರೆಲ್ಲ ಅದನ್ನೆಲ್ಲ ಒಟ್ಟಿಗೆ ತಗೊಳಕ್ಕೆ ರೆಡಿ ಇರ್ತಾರೆ. ಅದಕ್ಕೆ ಎಲ್ಲರನ್ನೂ ಬನ್ನಿ ಬನ್ನಿ ಅಂತ ಕರೀತಾರೆ, ಒಂಥರ ಸರ್ಕಸ್ಗೆ ಬನ್ನಿ ಅಂದಂಗೆ ಎಲ್ಲ ಇದನ್ನು ತೋರಿಸಿ ಅಲ್ಲಿ ಕಿತ್ಕೊಂಡು ಕಳಿಸ್ತಾರೆ. ಹಾಗೆಯೇ ಸ್ಟಾಕ್ ಮಾರ್ಕೆಟು ಇದು ಈ ರಿಸ್ಕ್ನೆಲ್ಲ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರೋ ಅವ್ರ ಥರ ನಾವು ಯೋಚನೆ ಮಾಡ್ತೀವಿ, ಅಥವಾ ಅವ್ರಿಗಿಂತ ನಾವು ಇನ್ನೂ ಎಕ್ಸ್ಟ್ರಾರ್ಡಿನರಿ ಆಗ್ತೀವಿ ಅಂತಂದರೆ ಖಂಡಿತ ಆಗ್ಬೋದು. ಅದಕ್ಕೆ ತಕ್ಕಂಗೆ ನಿಮಗೆ ಏನೆಲ್ಲ ನಾಲೆಡ್ಜ್ ಬೇಕೋ ಅದನ್ನೆಲ್ಲ ಗೈನ್ ಮಾಡಿ. ಹೋದ ತಕ್ಷಣ ಒಂದು 5,000 1,000 ಕೊಟ್ಬಿಟ್ಟು ಯಾವುದೋ ಒಂದು ರೂಮಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡು ತಕ್ಷಣ ಯಾವುದೂ ಮಾರ್ಕೆಟ್ ಬರಲ್ಲ, ಕಲಿಬೇಕು. ನಾನೇ ಹೇಳಿದ್ನಲ್ಲ, ಎಲ್ಲರಿಗೂ ಬರುತ್ತೆ ಅಂದ್ಬಿಟ್ಟು ಯಾರನ್ನೂ ಕೂರಿಸ್ಕೊಂಡು ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಹೇಳ್ಕೊಡೋಕ್ಕಾಗಲ್ಲ, ಅಥವಾ ಮೆಡಿಕಲ್ ಕಾಲೇಜಲ್ಲಿ ಮೆಡಿಕಲ್ ಹೇಳ್ಕೊಡೋಕ್ಕಾಗಲ್ಲ. ಅದಕ್ಕೆ ಅಂತ ಸಪರೇಟ್ ಒಂದು ಕೆಳಗಡೆಯಿಂದ ಟಾಪ್ವರೆಗೂ ನಿಧಾನ ಕಲಿತಾ ಹೋಗಬೇಕು. ಆಗ ಅದರದ್ದೇ ಆದಂಥ ನೀವು ಸ್ಪೆಷಲಿಸ್ಟ್ ಆಗ್ಬೋದು. ಇದು ಅಷ್ಟೇ, ಜಾಸ್ತಿ ದಿನ ನೀವು ಮಾರ್ಕೆಟಲ್ಲಿರಬೇಕು. ಒಂದೇ ದಿನಕ್ಕೋ ಅಥವಾ ಒಂದೇ ವಾರಕ್ಕೋ ಒಂದೇ ತಿಂಗಳಿಗೂ ನೀವು ಯಾವುದೇ ಕಾರಣಕ್ಕೂ ಟ್ರೇಡರ್ ಆಗೋಕ್ಕಾಗಲ್ಲ. ಕನಿಷ್ಠ ನೀವು ಒಂದು 5-6 ವರ್ಷನಾದ್ರೂ ಬಿಡಬೇಕು. ಏನು ದೊಡ್ಡದಾಯಿತು ಅಂತೀರಾ? ನೀವು ಅಷ್ಟು ಕಲಿಬೇಕು. ಅಷ್ಟು ಕಲಿತೀನಿ ಅಂತಂದರೆ ನೀವು ಒಂದೇ ದಿನದಲ್ಲ ಯಾವುದೂ ಕಲಿಯೋಕ್ಕಾಗಲ್ಲ. ನೀವು ನೋಡಿ, ಕೊರೋನಾ ಯಾರೂ ನೋಡಿರಲಿಲ್ಲ, ಆದರೆ ಮಾರ್ಕೆಟ್ ಏನಾಗಿತ್ತು? ನಾನು ಇದನ್ನೇ ತೊಗೊಳ್ತೀನಿ ನೋಡಿ, ಸುಮ್ಮನೆ ಮಂತ್ಲಿ ತೊಗೊಳ್ತೀನಿ.
ಓಕೆ, ಇದೆಲ್ಲ ನೋಡಿ ಆ ಟೈಮಲ್ಲಿ ಕೂತ್ಕೊಂಡು ಹೇಗೆಲ್ಲ ಮಾಡಿದ್ದೀನಿ ನಾನು. ನನ್ನ ಚಾರ್ಟೆಲ್ಲ ತೊಗೊಂಡು ನೋಡಿದ್ರೆ ಇಲ್ಲೆಲ್ಲ ಮಾಡಿದ್ದೀನಿ. ಅಂದರೆ ಈ ಸಮಯದಲ್ಲಿ 2014, 12 ಆ ಸಮಯದಲ್ಲೆಲ್ಲ ಹಾಕ್ಕೊಂಡು ಕೂತಿದ್ದೀನಿ. ಆದರೆ ಆವಾಗಿದ್ದಂಥ ರೇಟು ಇವಾಗಿರುವಂಥ ರೇಟು ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂದರೆ ಕಲಿಯೋದಕ್ಕೆ ಟೈಮ್ ಕೊಡಬೇಕು, ಆಗಲೇ ಇನ್ವೆಸ್ಟಿಂಗ್ ಮಾಡಬೇಕು. ಇನ್ವೆಸ್ಟಿಂಗ್ ಮಾಡಿಬಿಟ್ಟಿದ್ರೆ ನೀವು ಇಂಟ್ರಾಡೇನಲ್ಲಿ ಏನೆಲ್ಲ ಸಂಪಾದನೆ ಮಾಡ್ತೀರೋ ಅದಕ್ಕಿಂತ ಒಳ್ಳೆ ರಿಟರ್ನ್ ಕೊಡುತ್ತೆ. ನೀವೇನು ಮಾಡದೆ ಕೂತಿರ್ಬೋದು. ಈಗ ಇಂಟ್ರಾಡೇ ಮಾಡೋದಾದರೆ ನೀವು ರಿಸ್ಕ್ ಇರುತ್ತೆ, ನೀವು ಕೆಲಸ ಮಾಡೋಕ್ಕಾಗಲ್ಲ, ಜೊತೆಗೆ ಪ್ರತಿದಿನ ಲಾಸ್ ಆಗ್ಬೋದು, ಲಾಭ ಬರ್ಬೋದು. ಆದರೆ ಒಂದು ಸಲ ನೀವು ಇನ್ವೆಸ್ಟಿಂಗ್ ಮಾಡಿಬಿಟ್ಬಿಟ್ರೆ ಮತ್ತೆ ಮತ್ತೆ ಬೆಳೀತಾ ಹೋಗ್ತಾ ಇರುತ್ತೆ, ನೀವು ನೋಡಬೇಕಾಗಿಲ್ಲ, ಹಾಗೇ ಇರುತ್ತೆ. ಇಲ್ಲೆಲ್ಲ ನೋಡಿ 2020ರಲ್ಲ ಕೋವಿಡ್ ಬಂದಿದ್ದು, ಇಲ್ಲೆಲ್ಲ ನೋಡಿ 46 ರೂಪಾಯಿಗೆ ಬಂದಿದೆ. ಇಲ್ಲಿ ಇನ್ವೆಸ್ಟ್ ಮಾಡಿರೋರು ಏನು ತಲೆ ಕೆಡಿಸ್ಕೊಂಡಿರಲ್ಲ, ಹಾಗೆ ಬಿಟ್ಟಿರ್ತಾರೆ. ಇಲ್ಲಿವರೆಗೆ ಬಂದು ಮತ್ತೆ ಮೇಲ್ಗಡೆ ಹೋಗಿದೆ. ಅದರಿಂದ ಇನ್ವೆಸ್ಟಿಂಗನ್ನು ಜಾಸ್ತಿ ಕಲೀರಿ, ಇನ್ವೆಸ್ಟಿಂಗನ್ನು ಜಾಸ್ತಿ ಮಾಡಿ. ಅದು ಮಾಡ್ತಾ ಇದ್ದಾಗ ನಿಮಗೆ ಇಂಟ್ರಾಡೇನ ಆರಾಮಾಗಿ ಮಾಡೋದು ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಎಲ್ಲರಿಗೂ ಶುಭವಾಗಲಿ, ನಿರಂತರವಾಗಿ ಕಲಿತಾರೆ. Thank you friends.